ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನಿಂದ ವಿವಿಧ ಜಿಲ್ಲೆಗಳಿಗೆ ಪ್ರಸಾರವಾಗುತ್ತಿರುವ ಬಹುಭಾಷಾ ರಾಷ್ಟ್ರೀಯ ಪತ್ರಿಕೆ ಅಂದರೆ ಅದು ಕೇವಲ Bhima Samskruthi. ಬೆಂಗಳೂರಿನಿಂದ ಬೆಳಗಾವಿ, ಬೀದರ್, ಬಾಗಲಕೋಟೆ, ವಿಜಯಪುರ, ಕೊಪ್ಪಳ, ಹಾವೇರಿ, ದಾವಣಗೆರೆ ಹಾಗೂ ಮೈಸೂರು ಸೇರಿದಂತೆ ಇನ್ನಿತರ ಜಿಲ್ಲೆಗಳಿಗೆ ಬಹುಭಾಷಾ ರಾಷ್ಟ್ರ ಪತ್ರಿಕೆಯಾದಂತಹ Bhima Samskruthi ಏಕಕಾಲಕ್ಕೆ ಪ್ರಸಾರವಾಗುತ್ತಿದೆ. ಇನ್ನು ರಾಜ್ಯಗಳಷ್ಟೇ ಅಲ್ಲದೆ ಅಂತರ್ರಾಜ್ಯಗಳಲ್ಲೂ ಕೂಡ Bhima Samskruthi ತನ್ನ ನೆಟ್ವರ್ಕನ್ನು ಪಸರಿಸಲು ಮುಂದಾಗಿದ್ದು, ಇತ ಆಂಧ್ರ, ತೆಲಂಗಾಣ, ಕೇರಳ, ಮಹಾರಾಷ್ಟ್ರ ಸೇರಿದಂತೆ ಹಲವು ರಾಜ್ಯಗಳಲ್ಲೂ ಕೂಡ Bhima Samskruthi ತನ್ನ ಸದ್ದನ್ನು ಮಾಡುತ್ತಿದೆ. ಇದಕ್ಕೆ ಕಾರಣ ಪತ್ರಿಕಾ ವಿತರಕರು ಹಾಗೂ ಪತ್ರಕರ್ತರು ಹಾಗೂ ಸಂಪಾದಕ ಸಮೂಹ ಮಂಡಳಿ ಸಹಕಾರ ನೀಡಿದೆ. ತನ್ನದೇ ಆದಂಥ ಶ್ರದ್ಧಾ ಭಕ್ತಿಯಿಂದ ಮಾಡುತ್ತಿರುವ Bhima Samskruthi ಕಾರ್ಯಗಳಲ್ಲಿ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಬಹುಭಾಷೆಗಳಲ್ಲಿ ಹಳ್ಳಿ ಹಳ್ಳಿಗಳಿಗೂ ತಲುಪುತ್ತಿರುವ Bhima Samskruthige ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ. ಇನ್ನು ಎರಡು ಸಾವಿರ ಇಪ್ಪತ್ತೈದರ ನೂತನ ಹೊಸ ವರ್ಷದ ಕ್ಯಾಲೆಂಡರ್ ಕೂಡ ತಯಾರಿಸುವುದರಲ್ಲಿ Bhima Samskruthi ಯಶಸ್ವಿಯಾಗಿದೆ. ತನ್ನ ಕಾರ್ಯವೈಖರಿಗಳಲ್ಲೂ ಕೂಡ ಶ್ರಮಜೀವಿಗಳಂತೆ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಸಮೂಹ ಸಂಸ್ಥೆಯ ಸಂಪಾದಕ ಮಂಡಳಿ ಹಾಗೂ ಆಡಳಿತ ಮಂಡಳಿಯವರಿಗೆ ಕೃತಜ್ಞತೆ ತಿಳಿಸಿದೆ. ಸಾರ್ವಜನಿಕರಿಗಾಗಿ, ಓದುಗರಿಗಾಗಿ ತಲುಪಿಸಲು ತನ್ನ ಹೆಜ್ಜೆಯನ್ನು ಮುಂದಿಡುತ್ತಾ Bhima Samskruthi ತನ್ನದೇ ಆದಂತಹ ಶ್ರದ್ಧಾ ಭಕ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಇದಕ್ಕೆ ಪ್ರತಿಯೊಬ್ಬ ವರದಿಗಾರರು ಕೂಡ ಸಹಕಾರ ನೀಡಿದ್ದಾರೆ. ಈಗಾಗಲೇ ಕ್ಯಾಲೆಂಡರ್ ಹೊರಗಡೆ ಬಂದಿದ್ದು, ಕ್ಯಾಲೆಂಡರ್ ಕೂಡ ಪ್ರತಿ ಗ್ರಾಮಗಳಿಗೂ ತಲುಪಿಸುವ ವ್ಯವಸ್ಥೆ Bhima Samskruthiಯ ಸಂಪಾದಕ ಮಂಡಳಿ ಹಾಗೂ ಆಡಳಿತ ಮಂಡಳಿ ಸೇರಿದಂತೆ ಪತ್ರಕರ್ತ ಹಾಗೂ ವಿತರಕ ಮಂಡಳಿಯು ಕೂಡ ನಡೆಸುತ್ತಿದೆ. ಇದಕ್ಕೆ ಸಾರ್ವಜನಿಕರು ಕೂಡ ಶ್ಲಾಘನೀಯ ವ್ಯಕ್ತಪಡಿಸಿದ್ದಾರೆ.
ಎರಡು ಸಾವಿರ ಇಪ್ಪತ್ನಾಲ್ಕರ ವಿದಾಯದ ಸಮಯ ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ, ಕೆಲವು ಕೆಲವು ಗಂಟೆಗಳಲ್ಲಿ ಬಹಳ ಒಂದು ಅದ್ಧೂರಿಯಾಗಿ ಇಡೀ ದೇಶಾದ್ಯಂತ ಹಾಗೂ ಇಡೀ ವಿಶ್ವಾದ್ಯಂತ ಹೊಸ ವರ್ಷ ಸಂಭ್ರಮವನ್ನು ಆಚರಣೆ ಒಂದ್ ಕಡೆ ಮಾಡ್ತಾ ಇದ್ರೆ, ಹೊಸ ವರ್ಷದಕ್ಕಿಂತ ಮುನ್ ಮುನ್ನ ನಾವು ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಆದಂಥ ಅನೇಕ ಕಹಿ ಮತ್ತು ಸಿಹಿ ನೆನಪುಗಳನ್ನ ಸಿಹಿ ನೆನಪುಗಳನ್ನ ನೆನಪಲ್ಲಿಟ್ಕೊಂಡು ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಹೆಜ್ಜೆ ಇಡಬೇಕಾಗ್ತದೆ.
ಸಾಮಾನ್ಯ ನಾಗರಿಕ ವರದಿಗಾರನಾದ್ರೆ
ನಮ್ಮೂರ ಸಮಸ್ಯೆಗೆ ನಾನೇ ಪರಿಹಾರ ಹುಡುಕ್ತೀನಿ.
ನಮಗೆ ನೈಜ ವರದಿಗಳು ಸಿಗ್ತವೆ. ನಿಮ್ಮ ಕತೆಗಳನ್ನ ನೀವೇ ಹೇಳಿ.
ಕೆಲಸ ಮಾಡದ ಅಧಿಕಾರಿಗಳ ಬೆನ್ನಟ್ಟಿ ಹೊರಟಿದ್ದೇನೆ.
ಭ್ರಷ್ಟರಿಗೆ ದಾಖಲೆ ತೋರಿಸಿ ಚಾಟಿ ಬೀಸ್ತೀನಿ.
ಇಲ್ಲಿ ನಾನೇ ಕ್ಯಾಮ್ರಾಮ್ಯಾನ್, ನಾನೇ ರಿಪೋರ್ಟರ್.
ಹೌದು, ಪತ್ರಕರ್ತ ಸಮೂಹ ಮಂಡಳಿಗೆ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Bhima Samskruthi ರಾಷ್ಟ್ರೀಯ ಬಹುಭಾಷೆ ಪತ್ರಿಕೆಗೆ ಹರಸಿ ಹಾರೈಸಿ.